ನಮಸ್ಕಾರಪ್ಪ ಎಲ್ರಿಗೂ. ಹೆಂಗದ್ರಿ ಎಲ್ಲರೂ? ನಾ ಅಂತೂ ಆರಾಮದೀನಿ, ನೀವು ಆರಾಮದಿರ ಅಂತ ಅನ್ಕೊಂತೀನಿ. ಮೊನ್ನೆ ಅಷ್ಟೇ ಶರಣ್ ಅವ್ರದ ಹೊಸ ಮೂವಿದ ಚೂಮಂತರ್ ಸಿನಿಮಾದ ಟೀಸರ್ ಬಿಡುಗಡೆ ಮಾಡ್ರ. ಇಷ್ಟು ದಿನ ಆದಮೇಲೆ ನಮ್ಮ ಕನ್ನಡ ಸಿನಿಮಾದೊಳಗೆ ಒಂದು ಹಾರರ್ ಮೂವಿ ಮಾಡ್ರ. ಈ ಮೂವಿ ಕರುವ ನವನೀತ್ ಅವ್ರ ನಿರ್ದೇಶನ ಮಾಡ್ರ. ಈ ಸಿನಿಮಾದೊಳಗೆ ಶರಣ್ ಅವ್ರ ಮೇನ್ ಕ್ಯಾರೆಕ್ಟರ್ ಒಳಗೆ ಕಾಣ್ಸಕತ್ತಾರ. ಮತ್ತು ಈ ಸಿನಿಮಾದೊಳಗೆ ಅದಿತಿ ಪ್ರಭುದೇವ್ ಚಿಕ್ಕಣ್ಣವರು ನಟ್ಸ್ಯಾರ. ಸಿನಿಮಾ ಫುಲ್ ಹಾರರ್ ಮೂವಿ ಆಗಿರ್ತೈತಿ. ಅದ್ರಾಗೂ ನಮ್ಮ ಥಿಯೇಟ್ರ್ ಒಳಗಂತೂ ಇದ್ರ ಎಕ್ಸ್ಪೀರಿಯನ್ಸ್ ಇನ್ನೂ ಚಲೋ ಇರ್ತೈತಿ. ಒಂದು ನಿಗೂಢ ಕಥೆಯೊಂದಿಗೆ ಶರಣ್ ಅವರು ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬರಾಕತ್ತಾರ. ಈ ಸಿನಿಮಾದ ಬ್ಯಾಕ್ಗ್ರೌಂಡ್ ಸ್ಕೋರ್ ಬಗ್ಗೆ ಮಾತಾಡೋದಾದ್ರೆ ಒಳ್ಳೆ ಬಿ ಜಿ ಎಮ್ ಐತಿ. ಇದ್ರ ಮ್ಯೂಸಿಕ್ ಡೈರೆಕ್ಟರ್ ಚಂದನ್ ಶೆಟ್ಟಿ ಅವರು ಮಾಡ್ರ. ಅದರ ಟೈಟಲ್ ಟ್ರ್ಯಾಕು ಮೊನ್ನೆ ಅಷ್ಟೇ ಬಿಟ್ರ. ನೋಡೋಣ ಈ ಸಿನಿಮಾ ಹೆಂಗೈತಂತ. ಜನವರಿ ಹತ್ತಕ್ಕೆ ರಿಲೀಸ್ ಆಗತೈತಿ. ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ಹೆಂಗೆ ಇರ್ತೈತೆ ಅಂತ ನಾವು ಥಿಯೇಟ್ರ್ ಒಳಗೆ ನೋಡೋಣ. ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್.